ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumthas ಅಬ್ದುಲ್ ನೆಲ್ಯಡ್ಕ. ವೀಕ್ಷಕರೇ, ಈ ಘಟನೆ ನನ್ನ ಮನಸ್ಸಿಗೆ ಸಿಕ್ಕಾಪಟ್ಟೆ ಘಾಸಿ ಮಾಡಿದೆ. ಎಷ್ಟು ಸಮಾಧಾನವನ್ನ ಹೇಳ್ಕೊಂಡ್ರು ಕೂಡ ಆ ಮುಗ್ಧ ಬಾಲಕರ ಬರ್ಬರ ಹತ್ಯೆಯನ್ನು ಒಪ್ಕೊಳ್ಳೋದಕ್ಕೆ ಆಗ್ತಾನೇ ಇಲ್ಲ. ಆಯುಷ್ ಅಂತ ಹೆಸರಿಟ್ಟಿದ್ಲು ಆ ತಾಯಿ. ಆದರೆ ಈ ಪಾಪಿಗಳು ಆ ಮಗುವಿನ ಆಯುಷ್ಯವನ್ನ ಕಿತ್ಕೊಂಡ್ಬಿಟ್ರು. ಆ ತಾಯಿಯ ಆಕ್ರಂದನವನ್ನ ಕೇಳಿಸ್ಕೊಂಡ್ರೆ ಸಂಕಟ ಆಗತ್ತೆ.
तब तक उसने बड़े को मार दिया, छोटे वाले ने देखा तो उसका भी मर्डर कर दिया। भाई मेरे दोनों को मार दिया, पीयूष और आयुष और अन्नी को मार दिया, मेरे दोनों कलेजा टुकड़ा दोनों मार दिया।
ಎರಡೆರಡು ಮಕ್ಕಳನ್ನ ಒಂದೇ ಸಲ ಕಳ್ಕೊಳ್ಳೋದು, ಅದರಲ್ಲೂ ಇಂತಹ ಒಂದು ಕ್ರೂರ ಹತ್ಯೆ, ಹೇಗೆ ತಾನೇ ಇದನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯ ಹೇಳಿ? ಪಾಪಿ ಹಂತಕರಲ್ಲಿ ಒಬ್ಬನನ್ನ ನರಕಕ್ಕೆ ಪಾರ್ಸಲ್ ಮಾಡಿದ್ದೇನೋ ಆಯ್ತು. ಎಸ್, ಎರಡು ಮಕ್ಕಳ ಕತ್ತನ್ನು ಕೊಯ್ದು ಬರ್ಬರವಾಗಿ ಹತ್ಯೆಯನ್ನು ಮಾಡಿದಂತಹ ಪಾಪಿ ಸಾಜಿದ್ನನ್ನ within twenty four hours encounter ಮಾಡಿ ಯು ಪಿ ಸರ್ಕಾರ ಬಿಸಾಕಿದೆ. ಇನ್ನೊಬ್ಬ ಪಾಪಿ ಜಾವೇದ್ನನ್ನ ಅಫ್ಕೋರ್ಸ್ ಖಂಡಿತವಾಗ್ಲೂ ಬಿಡೋದಿಲ್ಲ. ಆದರೆ ಆ ಮಕ್ಕಳ ಜೀವ ವಾಪಸ್ ಬರುತ್ತಾ? ತಂದೆ ತಾಯಿಗೆ ಆಗಿರುವಂತಹ ಸಂಕಟವನ್ನ, ಆ ಶೋಕವನ್ನ ಯಾರಾದ್ರೂ ಅಳಿಸೋದಕ್ಕೆ ಆಗತ್ತಾ? ಹ್ಮ್ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ವೀಕ್ಷಕರೇ, ಹೊಸದಾಗಿ ಹೇಳುವಂತ ಅಗತ್ಯ ಏನೂ ಇಲ್ಲ. ಈಗಾಗಲೇ ಈ ಸುದ್ದಿ ದೇಶದ ಉದ್ದಗಲಕ್ಕೂ ಕೂಡ ಹರಡಿದೆ. ದೇಶಕ್ಕೆ ದೇಶವೇ ಬೆಚ್ಚಿ ಬಿದ್ದಿದೆ. ಆದರೂ ಘಟನೆಯನ್ನ ಚಿಕ್ಕದಾಗಿ ನಿಮ್ಮ ಮುಂದೆ ವಿವರಿಸ್ಬಿಡ್ತೀನಿ. ಆ ಮಕ್ಕಳ ನತದೃಷ್ಟ ತಾಯಿ ಹೇಳಿರುವಂತಹ ಮಾತುಗಳನ್ನೇ ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಅದು ಉತ್ತರ ಪ್ರದೇಶದ ಬದೌನ್ ಜಿಲ್ಲೆ. ವಿನೋದ್ ಹಾಗೆ ಅವರ ಪತ್ನಿ ಮೂರು ಜನ ಗಂಡು ಮಕ್ಕಳ ಜೊತೆಗೆ ನೆಮ್ಮದಿಯ ಜೀವನವನ್ನು ಸಾಗಿಸ್ತಾ ಇದ್ರು. ಪಕ್ಕದಲ್ಲಿ ಒಂದು ಸಲೂನ್ ಇದೆ. ಅದನ್ನ ಸಾಜಿದ್ ಹಾಗೆ ಜಾವೇದ್ ಅನ್ನುವಂಥ ಮುಸಲ್ಮಾನ ಯುವಕರು ನಡೆಸ್ತಾ ಇದ್ದಾರೆ. ಅಂದಹಾಗೆ ವಿನೋದ್ ಅವರದ್ದು ಕೂಡ ಬಹುಶಃ ದೂರದಲ್ಲೆಲ್ಲೋ ಸಲೂನ್ ಅಂಗಡಿನೇ ಇರುವಂಥದ್ದು. ಆದರೆ ವಿನೋದ್ ಹೇಳೋ ಹಾಗೆ ಇವರ ಕುಟುಂಬಕ್ಕೆ ಈ ಸಾಜಿದ್ ಹಾಗೆ ಅವನ ಬ್ರದರ್ ಜೊತೆ ಯಾವ ವ್ಯವಹಾರ ಕೂಡ ಇಲ್ಲವೇ ಇಲ್ಲ, ಯಾವ ದ್ವೇಷ ಕೂಡ ಇಲ್ಲ. ಅಂದ್ರೆ ಈ ತರದ ಒಂದು ಘಟನೆ ನಡಿಬಹುದು ಅನ್ನುವಂತಹ ಸಣ್ಣ ಹಿಂಟು ಕೂಡ ಆ ಕುಟುಂಬಕ್ಕೆ ಇರಲೇ ಇಲ್ಲ.
जावेद और
साजन, साजिद, दोनों।
तो दोनों आपके घर पे दोनों आए थे?
हाँ, फिर वो आके मुझसे पहले बोले भाभी क्लेचर दे दो।
फिर क्या हुआ? अच्छा।
मैंने क्लेचर तीन लिए, मुझे पचास रुपये दिए तो मैंने पाँच रुपये उसे लौटा दिए। मैंने कहा बेटा पंद्रह पंद्रह के तीन पैंतालीस के बने। बोला ठीक है भाभी। तो फिर उसने लेके तो बोला भाभी कुछ काम से आए। हमने बोल बेटा क्या है? बोला मुझे पाँच हजार रुपये की ज़रूरत है। तो हमने तुरंत ही अपने हस्बैंड को फ़ोन किया। हमने कहा ऐसे ऐसे है, वो जावेद और वो दोनों आके पैसे मांग रहे हैं। तो बोले कोई बात नहीं, बच्चे सही हैं, दे तो होगा, मतलब मुसीबत था। हमने भी कहा कोई बात नहीं, मुसीबत सब पे। हाँ, बोला मुझे ग्यारह बजे का टाइम दिया है वहाँ पे हॉस्पिटल में, जनाने अस्पताल में डिलीवरी होने को है हमारी बहू के।
ಮೊನ್ನೆ ವಿನೋದ್ ಔಟ್ ಆಫ್ ಟೌನ್ ಇರೋ ಹೊತ್ತಿಗೆ ಈ ಸಾಜಿದ್ ಹಾಗೆ ಜಾವೇದ್ ವಿನೋದ್ನ ಮನೆಗೆ ಬರ್ತಾರೆ. ಹೇರ್ ಕಟ್ಗೆ ಬಳಸುವಂತಹ ಕ್ಲೇಚರ್ ಅಂದ್ರೆ ಕ್ಲಿಪ್ ಬೇಕು ಅಂತ ಹೇಳಿ ಐವತ್ತು ರೂಪಾಯಿಯನ್ನು ಕೊಡ್ತಾರೆ. ವಿನೋದ್ ಅವರ ಪತ್ನಿ ಒಂದು ಕ್ಲಿಪ್ಪಿಗೆ ಹದಿನೈದು ರೂಪಾಯಿ ಲೆಕ್ಕದಲ್ಲಿ ಮೂರು ಕ್ಲಿಪ್ಪನ್ನು ಕೊಟ್ಟು ಐದು ರೂಪಾಯಿನ ವಾಪಸ್ ಕೂಡ ಕೊಟ್ಟಿದ್ದಾರೆ. ಅಷ್ಟೊತ್ತಿಗೆ ಈ ಸಾಜಿದ್ ಮಕ್ಕಳನ್ನು ಮಾತಾಡ್ಸಿದ್ದಾನೆ. ಹಾಗೆ ಟೀ ಕೊಡ್ತೀನಿ ಅಂತ ತಾಯಿ ಹೇಳಿದಾಳೆ. ಆಗ ಈ ಸಾಜಿದ್ ಅನ್ನೋನು ಹೆಂಡತಿಯ ಡೆಲಿವರಿಗೆ ಹಣದ ಅಗತ್ಯ ಇದೆ ಅಂತ ಐದು ಸಾವಿರವನ್ನು ಕೊಡೋದಕ್ಕೆ ಕೇಳ್ತಾನೆ. ದೊಡ್ಡ ಮೊತ್ತ ಅಲ್ವಾ? ಸೊ ಪತ್ನಿ ತನ್ನ ಪತಿ ವಿನೋದ್ಗೆ ಕರೆಯನ್ನು ಮಾಡಿ ಕೇಳ್ತಾರೆ. ಹುಡುಗರು ಒಳ್ಳೆಯವರಿದ್ದಾರೆ, ಪರವಾಗಿಲ್ಲ ಕೊಡು ಅಂತ ಗಂಡ ಐದು ಸಾವಿರವನ್ನು ಕೊಡೋದಕ್ಕೆ ಹೇಳ್ತಾರೆ. ಹಣವನ್ನ ತರೋದಕ್ಕೆ ಅಂತ ತಾಯಿ ಒಳಗೆ ಹೋಗ್ತಾ ಇದ್ದ ಹಾಗೇನೆ ಸಾಜಿದ್ ಸೀದಾ ವಿನೋದ್ ಮನೆಯ ಫಸ್ಟ್ ಫ್ಲೋರ್ಗೆ ಹೋಗ್ತಾನೆ. ಅಲ್ಲಿ ಹನ್ನೊಂದು ವರ್ಷ ವಯಸ್ಸಿನ ದೊಡ್ಡ ಮಗ ಆಯುಷ್ ಇದ್ದಾನೆ. ಅವನ ಜೊತೆ ಮಾತಾಡ್ತಾನೆ. ಕಿರು ಮಗನಿಗೆ ಈ ಸಾಜಿದ್ ಒಂದು ಗ್ಲಾಸ್ ನೀರನ್ನು ತಂದ್ಕೊಡು ಅಂತ ಕೇಳ್ತಾನೆ. ಎರಡನೇ ಮಗನಿಗೆ ಒಂದು ಪ್ಯಾಕೆಟ್ ಗುಡ್ಕ ತಂದು ಕೊಡು ಅಂತ ಹೇಳ್ತಾನೆ. ಆದ್ರೆ ಆ ಹುಡುಗ ಗುಡ್ಕವನ್ನು ತಂದು ಕೊಡೋದಿಲ್ಲ. ಕಿರಿಯವನು ನೀರನ್ನು ತಗೊಂಡು ಹೋಗೋ ಹೊತ್ತಿಗೆ ಅಲ್ಲಿ ಆಯುಷ್ನನ್ನ ಸಾಜಿದ್ ಕತ್ತು ಸೀಳಿ ಸಾಯಿಸ್ಬಿಟ್ಟಿದ್ದಾನೆ. ಈ ಘಟನೆಯನ್ನು ನೋಡುವಂತಹ ಕಿರಿಯ ಮಗು ಹನಿ ಅಂತ ಪೆಟ್ ನೇಮ್, ಅವನನ್ನು ಈ ಪಾಪಿ ಕತ್ತು ಸೀಳಿ ಕೊಂದು ಬಿಡ್ತಾನೆ. ಇಬ್ಬರು ರಕ್ತದ ಮಡುವಲ್ಲಿ ಬಿದ್ದಿದ್ರೆ ಈ ಸಾಜಿದ್ ಮೂರನೆಯ ಮಗುವನ್ನು ಕೂಡ ಸಾಯಿಸೋದಕ್ಕೆ ಟ್ರೈ ಮಾಡ್ತಾನೆ. ಆದ್ರೆ ಆ ಹುಡುಗ ತಪ್ಪಿಸ್ಕೋತಾನೆ. ತಾಯಿ ಬರೋ ಹೊತ್ತಿಗೆ ಸಾಜಿದ್ ಸ್ಥಳದಿಂದ ವೆಪನ್ಗಳ ಸಮೇತ ಪರಾರಿ ಆಗ್ತಾನೆ. ಇದಿಷ್ಟು ಘಟನೆ ನಡೆಯೋ ಟೈಮಲ್ಲಿ ಇನ್ನೊಬ್ಬ ಕ್ರಿಮಿನಲ್ ಜಾವೇದ್ ಗ್ರೌಂಡ್ ಫ್ಲೋರಲ್ಲೇ ಕೂತಿರ್ತಾನೆ. ವೀಕ್ಷಕರೇ, ಇದಿಷ್ಟನ್ನ ಪ್ರತ್ಯಕ್ಷ ಸಾಕ್ಷಿಯಾಗಿ ಆ ತಾಯಿ ಹೇಗೆ ಹೇಳಿರಬಹುದು?
ಕಣ್ಣು ಮುಂದೆ ಎರಡು ಮಕ್ಕಳನ್ನ ಕತ್ತು ಸೀಳಿ ಸಾಯಿಸಿದಾನೆ. ಬೆಂಗಳೂರಿನ ನಗರ್ತಪೇಟೆಯಲ್ಲಿ ಮೊನ್ನೆ ಒಂದಷ್ಟು ಮುಸಲ್ಮಾನರು ಹನುಮಾನ್ ಚಾಲೀಸವನ್ನ ಪ್ಲೇ ಮಾಡಿದ್ದಕ್ಕೆ ಹಿಂದೂ ಯುವಕನ ಮೇಲೆ ಹಲ್ಲೆಯನ್ನ ಮಾಡ್ತಾರೆ. ಅದನ್ನೊಬ್ಬ ಮುಸಲ್ಮಾನ ಬಾಂಧವ ಏನಂತ ಸಮರ್ಥನೆ ಮಾಡ್ಕೊಳ್ತಾನೆ ಗೊತ್ತಾ? ರಂಜಾನ್ ಮಾಸ ನಡೀತಾ ಇದೆ, ನಾವು ಉಪವಾಸದಲ್ಲಿರ್ತೀವಿ, ನಮಗೆ ಸಿಟ್ಟು ಬರತ್ತೆ, ಅರ್ಥ ಮಾಡ್ಕೋಬೇಕು, ನಮಗೆ ಸಿಟ್ಟು ಭರಿಸಬಾರದು ಅಂತ ಹೇಳ್ತಾನೆ.
ಅಂದ್ರೆ ಮಸೀದಿಯಿಂದ ಹೊರಗೆ ಬರುವ ಟೈಮಲ್ಲಿ, ನಮಾಜ್ ಆಗುವ ಟೈಮಲ್ಲಿ hanuman chalisa ಹಾಕಿದ್ರು.
ಹ್ಞೂ ಮಜಿ ಟೈಮಲ್ಲಿ ಅಂದರೆ ನಾವು ಉಪವಾಸ ಇರ್ತೀವಿ. ಆ ಟೈಮಲ್ಲಿ ಸ್ವಲ್ಪ ನಾವು ಇದು ಮಾಡ್ಕೊಳ್ಬೇಕು.
ಅಂದ್ರೆ hanuman chalisa ಹಾಕಿ ತಪ್ಪು ಅಂತ ಹೇಳಿ ಹೊಡೆದದ್ದು ಸರಿಯಾ ಸರ್?
ತಪ್ಪಂದ್ರೆ ನಾವು ಹತ್ತು ನಿಮಿಷ ಇದು ಯಾರಾದರೂ ಅವಾಯ್ಡ್ ಮಾಡಬೇಕು. ಅರ್ಥ ಆಯ್ತಾ? ಹಾಂ, ಎಲ್ಲರದ್ದು ಭಗವಾನ್ ಇದೆ, ಎಲ್ಲರ ಭಗವಾನ್ ಇದೆ, ಇಲ್ಲ ಅಂತ ಇಲ್ಲ. ಹಾಂ, ಅದದು ಬೇರೆ ಬೇರೆ ಸಿಸ್ಟಮ್ ಇರೋದು ಅಷ್ಟೇ. ಆ ಸಿಸ್ಟಮ್ ಮೇಲೆ ನಾವು ಹೆಂಗೆ ಹೋಗ್ಬೇಕು ಹಂಗೆ ನಡ್ಕೊಂಡು ಹೋಗ್ತಾ ಇರಬೇಕು. ಅದೇ ಅವನೇನೋ ಮಾಡ್ತಾನೆ, ಇನ್ನೊಂದು ಮಾಡ್ತಾನೆ ಅಂತ ಅದೆಲ್ಲ ಮಾಡಿದ್ರೆ ಇದಾಗತ್ತೆ. ಅದೆಲ್ಲ ಮಾಡ್ಲಿಕ್ಕೆ ಹೋಗಲೇಬಾರ್ದು. ಅರ್ಥ ಆಯ್ತಾ? ಅದು ನಮ್ಮ ವರ್ಷಕ್ಕೆ ಒಂದು ಕಿತ ಉಪವಾಸ ಇರ್ತೀವಿ. ಆ ಟೈಮಲ್ಲಿ ಅವರು ಸ್ವಲ್ಪ ತಿಳ್ಕೊಳ್ಬೇಕು ಏನಂತ. ಈಗ ಈ ಥರ ಮಾಡಿದ್ರೆ ಯಾರಿಗೂ ಇದು ತೊಂದರೆನೇ ಎಲ್ಲರಿಗೂ.
ರಂಜಾನ್ ಪವಿತ್ರ ಮಾಸದಲ್ಲಿ ನಡೆಸುವಂಥ ಕೃತ್ಯನ ಇದು. ದೇವರ ಧ್ಯಾನದಲ್ಲಿ ಮನಸ್ಸು ಸಾತ್ವಿಕ ಯೋಚನೆಗಳನ್ನ ಮಾಡಬೇಕು ಅಥವಾ ಇಂತಹ ಪೈಶಾಚಿಕ ಯೋಚನೆಯನ್ನ ಮಾಡಬೇಕು? ನಗರ್ತಪೇಟೆ ಘಟನೆಯ ಬೆನ್ನಲ್ಲೇ ಅದಕ್ಕಿಂತ ನೂರು ಪಟ್ಟು ಕ್ರೂರ ಘಟನೆ ಈಗ uttar pradesh ದಲ್ಲಿ ನಡೆದಿದೆ. ಹಿಂದೂ ಕುಟುಂಬ ಏನು ಮಾಡಿತ್ತು ಆ ಮುಸಲ್ಮಾನರಿಗೆ? ಹಿಂದೂಗಳು ತಮ್ಮ ಪಾಡಿಗೆ ತಾವಿದ್ರು ಕೂಡ, ಇನ್ಫ್ಯಾಕ್ಟ್ ಸಹಾಯವನ್ನೇ ಮಾಡಿದ್ರು ಕೂಡ ಮುಸಲ್ಮಾನರು ಈ ರೀತಿಯಾದಂತಹ ಕೊಲೆಗಳನ್ನ ಮಾಡ್ತಾರೆ, ಅಮಾಯಕ ಮಕ್ಕಳನ್ನ ಬಲಿ ತಗೋತಾರೆ ಅಂತ ಹೇಳಿದ್ರೆ ಹಿಂದೂಗಳಿಗೆ ಯಾವ ಸೇಫ್ಟಿ ಇದೆ? ಯೋಗಿ ಆದಿತ್ಯನಾಥರಂತಹ ಖಡಕ್ ಮುಖ್ಯಮಂತ್ರಿ ಇದ್ದರೂ ಕೂಡ, ಮುಸಲ್ಮಾನರನ್ನ ಹೆಡೆಮುರಿ ಕಟ್ಟಿದ್ರು ಕೂಡ ಇಂತಹ ಘಟನೆ ನಡೆದಿದೆ ಅಂತ ಹೇಳಿದ್ರೆ ಇವರಿಗೆಲ್ರಿಗೂ ಕೂಡ ಎಲ್ಲಿಂದ ಕುಮ್ಮಕ್ಕು ಸಿಗ್ತಾ ಇದೆ? ವಿನೋದ್ ಹಾಗೆ ಸಂಗೀತ ಇಬ್ರು ಕೂಡ ಹೇಳೋ ಪ್ರಕಾರ ಈ ಮುಸಲ್ಮಾನರ ಜೊತೆ ಯಾವತ್ತೂ ಕೂಡ ವೈಷಮ್ಯವೂ ಇಲ್ಲ, ಜಗಳ ಕೂಡ ನಡೆದಿಲ್ಲ. ಹಾಗೇನಾದ್ರೂ ದ್ವೇಷ ಅಂತ ಇದ್ರೆ ಅದನ್ನ ಅಮಾಯಕ ಮಕ್ಕಳನ್ನ ಕೊಂದು ತೀರಿಸ್ಕೊಳ್ಳೋದಾ? ಹಣದ ಸಹಾಯವನ್ನ ಕೇಳ್ಕೊಂಡು ಬಂದು ಕತ್ತು ಸೀಳೋದು, ಅದರಲ್ಲೂ ರಂಜಾನ್ ಮಾಸದಲ್ಲಿ, ಇದೇನಾ ಮುಸಲ್ಮಾನರ ಶಾಂತಿ ಪ್ರಿಯತೆ? ಇದು ಮತಾಂಧ ಕೃತ್ಯ ಅಲ್ಲದೆ ಇನ್ನೇನು ಹೇಳಿ?
ರಂಜಾನ್ ಮಾಸದಲ್ಲಿ ಇಂತಹ ನೀಚ ಕೃತ್ಯವನ್ನು ನಡೆಸೋದಕ್ಕೆ ಪ್ರೇರಣೆ ಎಲ್ಲಿಂದ ಬರ್ತಾ ಇದೆ? ಇಲ್ಲ, ಇಂತಹ ರಾಕ್ಷಸ ಕೃತ್ಯಗಳಿಗೆ ಪರ್ಮನೆಂಟ್ ಅಂತ್ಯವನ್ನ ಹಾಡಲೇಬೇಕು. Modiji, Yogiji law and order ವಿಚಾರದಲ್ಲಿ ನಿರ್ದಾಕ್ಷಿಣ್ಯ ನಿರ್ಧಾರಗಳನ್ನು ತಗೊಳ್ಳದೆ ಹೋದರೆ ಇಂತಹ ಮುಸಲ್ಮಾನರಿಂದ ಆಂತರಿಕ ಭಯೋತ್ಪಾದನೆ ನೆಕ್ಸ್ಟ್ ಲೆವೆಲ್ಗೆ ಹೋಗೋದು ಮಾತ್ರ ಖಂಡಿತ. ಇದರ ಪರಿಣಾಮ ಅನುಭವಿಸುವಂಥದ್ದು ಬಹುಸಂಖ್ಯಾತ ಹಿಂದೂಗಳು. ತುಂಬಾ ನೋವಿನಿಂದ ಆ ಮಕ್ಕಳ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.